ನಮಸ್ಕಾರ ವಿದ್ಯಾರ್ಥಿಗಳೇ, ಈ ತರಗತಿಯಲ್ಲಿ ಸಂಯುಕ್ತಾಕ್ಷರಗಳು, ಸಂಯುಕ್ತಾಕ್ಷರಗಳಲ್ಲಿ ಸಜಾತಿಯ ಸಂಯುಕ್ತಾಕ್ಷರಗಳು ಹಾಗೂ ವಿಜಾತಿಯ ಸಂಯುಕ್ತಾಕ್ಷರಗಳು ಎಂದು ಎರಡು ವಿಭಾಗಗಳನ್ನು ನೋಡಬಹುದು. ಸಂಯುಕ್ತಾಕ್ಷರಗಳು ಎಂದರೆ ಎರಡು ಮೂರು ವ್ಯಂಜನಗಳನ್ನು ಒಟ್ಟಾಗಿ ಉಚ್ಚರಿಸುವುದು ಮತ್ತು ಬರೆಯುವುದನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎಂದು ಕರೆಯುತ್ತಾರೆ. ಸಂಯುಕ್ತಾಕ್ಷರದ ವಿಧಗಳು. ಸಂಯುಕ್ತಾಕ್ಷರಗಳಲ್ಲಿ ನಾವು ಎರಡು ವಿಧಗಳನ್ನು ನೋಡಬಹುದು. ಅದೇ ಮೊದಲನೆಯದು ಸಜಾತಿ ಸಂಯುಕ್ತಾಕ್ಷರ, ಒಂದೇ ಜಾತಿಯ ವ್ಯಂಜನಾಕ್ಷರಗಳು ಸಜಾತಿ ಸಂಯುಕ್ತಾಕ್ಷರ ಪದಗಳು. ಮತ್ತೊಂದು ವಿಜಾತಿ ಸಂಯುಕ್ತಾಕ್ಷರ ಪದಗಳು, ಒಂದು ವ್ಯಂಜನಕ್ಕೆ ಬೇರೆ ಜಾತಿಯ ವ್ಯಂಜನಾಕ್ಷರ ಒತ್ತಕ್ಷರವಾಗಿ ಬರುವುದನ್ನು ವಿಜಾತಿ ಸಂಯುಕ್ತಾಕ್ಷರ ಎಂದು ಕರೆಯುತ್ತಾರೆ. ಸಜಾತಿ ಸಂಯುಕ್ತಾಕ್ಷರ ಪದಗಳನ್ನು ನೋಡೋಣ. ಸಜಾತಿ ಸಂಯುಕ್ತಾಕ್ಷರ ಅಕ್ಕರೆ, ಕಾವತ್ತು ಕ, ಅಕ್ಕರೆ ಅಂದರೆ ಕನ್ಸರ್ನ್. ಸಕ್ಕರೆ, ಕಾವತ್ತು ಕ, ಸಕ್ಕರೆ ಶುಗರ್. ತಕ್ಕಡಿ ವೇಯಿಂಗ್ ಮೆಷಿನ್, ಕಾವತ್ತು ಕ, ಇಲ್ಲಿ ಕೂಡ ಸಜಾತಿ ಸಂಯುಕ್ತಾಕ್ಷರವನ್ನು ನೋಡುತ್ತಿದ್ದೇವೆ. ಬೆಕ್ಕು, ಕಾವತ್ತು ಕ, ಬೆಕ್ಕು ಕ್ಯಾಟ್, ಸಜಾತಿ ಸಂಯುಕ್ತಾಕ್ಷರ. ಹೆಚ್ಚು, ಚಾವತ್ತು ಚ, ಹೆಚ್ಚು ಅಂದರೆ ಮೋರ್, ಸಜಾತಿ ಸಂಯುಕ್ತಾಕ್ಷರ ಪದ. ಅಪ್ಪು, ಪಾವತ್ತು ಪ, ಅಪ್ಪು ಅಂದರೆ ಹಗ್. ಉಪ್ಪು, ಪಾವತ್ತು ಪ, ಉಪ್ಪು ಅಂದರೆ ಸಾಲ್ಟ್. ಸಜಾತಿ ಸಂಯುಕ್ತಾಕ್ಷರ ಪದಗಳನ್ನು ನೋಡ್ತಾ ಇದ್ದೀವಿ. ಮೆಚ್ಚು, ಚಾವತ್ತು ಚ, ಮೆಚ್ಚು, ಮೆಚ್ಚು ಅಂದರೆ ಲೈಕ್. ಅಣ್ಣ, ನಾವತ್ತು ನ, ಅಣ್ಣ ಅಂದರೆ ಬ್ರದರ್. ಸಜಾತಿ ಸಂಯುಕ್ತಾಕ್ಷರ ಪದಗಳು. ಮಣ್ಣು, ನಾವತ್ತು ನ, ಮಣ್ಣು ಅಂದರೆ ಮಡ್. ಸಜಾತಿ ಸಂಯುಕ್ತಾಕ್ಷರ ಪದಗಳು. ಅಪ್ಪ, ಪಾವತ್ತು ಪ, ಅಪ್ಪ, ಅಪ್ಪ ಅಂದರೆ ಫಾದರ್, ಫಾದರ್ ಪಾವತ್ತು ಪ. ನಂತರ ವಿಜಾತಿ ಸಂಯುಕ್ತಾಕ್ಷರಗಳು. ಒಂದು ವ್ಯಂಜನಾಕ್ಷರಕ್ಕೆ ಬೇರೆ ಜಾತಿಯ ವ್ಯಂಜನಾಕ್ಷರ ಒತ್ತಕ್ಷರವಾಗಿ ಬರುವುದನ್ನು ವಿಜಾತಿ ಸಂಯುಕ್ತಾಕ್ಷರ ಎಂದು ಕರೆಯುತ್ತಾರೆ. ಭಕ್ತ, ಕಾಗೆ ತಾ ಒತ್ತಕ್ಷರ, ಡಿವೋಟಿ. ಪುತ್ರ, ತಾಗೆ ರಾ ಒತ್ತಕ್ಷರ, ಪುತ್ರ ಸನ್. ರಕ್ತ, ಕಾಗೆ ಕಾ, ಕಾಗೆ ತಾ ಒತ್ತಕ್ಷರ, ರಕ್ತ ಬ್ಲಡ್. ಅಕ್ಷರ, ಕಾಗೆ ಕ್ಷ ಒತ್ತಕ್ಷರ, ಅಕ್ಷರ ಲೆಟರ್. ವ್ಯಂಜನ, ವಾಗೆ ಯಾ ಒತ್ತಕ್ಷರ, ವ್ಯಂಜನ ಪದ ಕಾನ್ಸೊನೆಂಟ್. ವಿಜಾತಿ ವ್ಯಂಜನಾಕ್ಷರಗಳನ್ನು, ವಿಜಾತಿ ಒತ್ತಕ್ಷರ ಪದಗಳನ್ನು ನೋಡುತ್ತಿದ್ದೇವೆ. ವರ್ಣ, ನಾಗೆ ರಾ ಒತ್ತಕ್ಷರ, ಕಲರ್. ಚಿಹ್ನೆ, ನಾಗೆ ಹ ಒತ್ತಕ್ಷರ, ಚಿಹ್ನೆ ಸಿಂಬಲ್.
ಸ್ವರ ಸಾಗೆ ವಾ ಒತ್ತಕ್ಷರ, ಸ್ವರ ಸಾಗೆ ವಾ ಒತ್ತಕ್ಷರ. ಸದಸ್ಯ ಸಾಗೆ ಯಾ ಒತ್ತಕ್ಷರ, ಮೆಂಬರ್ ಸದಸ್ಯ. ಇಲ್ಲಿ ಕೂಡ ವಿಜಾತಿ ಒತ್ತಕ್ಷರ ಪದವನ್ನು ನೋಡ್ತಾ ಇದ್ದೀವಿ. ಚಲನಚಿತ್ರ ತಾಗೆ ರಾ ಒತ್ತಕ್ಷರ, ಚಲನಚಿತ್ರ ಸಿನಿಮಾ. ಇದಾಗಿದೆ ಸಜಾತಿ ಮತ್ತು ವಿಜಾತಿ ವ್ಯಂಜನಾಕ್ಷರಗಳು. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತಷ್ಟು ವಿಡಿಯೋಗಳಿಗಾಗಿ. ಧನ್ಯವಾದಗಳು.
ಸ್ವಲ್ಪ, ಲಿಟಲ್, ಪ್ರಥಮ, ಫಸ್ಟ್. ವಿಜಾತಿ ಸಂಯುಕ್ತಾಕ್ಷರಗಳು. ಪ್ರಕೃತಿ, ನೇಚರ್, ಪಾಗೆ ರಾವತ್ತಕ್ಷರ, ಕಾಗೆ ರು ಒತ್ತಕ್ಷರ, ಪ್ರಕೃತಿ, ನೇಚರ್. ಅಭ್ಯಾಸ, ಭಾಗೆ ಯಾವತ್ತಕ್ಷರ, ಅಭ್ಯಾಸ ಅಂದರೆ ಪ್ರಾಕ್ಟೀಸ್. ಪ್ರತ್ಯಯ, ಪಾಗೆ ರಾ ಒತ್ತಕ್ಷರ, ತಾಗೆ ಯಾವತ್ತಕ್ಷರ, ಪ್ರತ್ಯಯ. ರಸ್ತೆ, ಸಾಗೆ ತಾ ಒತ್ತಕ್ಷರ, ರಸ್ತೆ, ರೋಡ್.
ಅಕ್ಷರಗಳು. ಅಲ್ಪಪ್ರಾಣ ಅಕ್ಷರಗಳನ್ನು ನೋಡೋಣ. ಕ ಉಚ್ಚಾರಣೆ ಸಹಿತ ಕ, ಗ ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳು. ಚ, ಜ, ಟ, ಡ, ತ, ದ, ಪ, ಬ. ಇನ್ನು ಮಹಾಪ್ರಾಣ ಅಕ್ಷರಗಳನ್ನು ನೋಡೋಣ. ಉಚ್ಚಾರಣೆ ಸಹಿತ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು. ಖ, ಘ ಎರಡು ಮಾತ್ರಾ ಕಾಲ ಅಥವಾ ಹೆಚ್ಚು ಉಸಿರಿನಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳು. ಛ, ಝ, ಠ, ಢ, ಧ, ಫ, ಭ. ಅಲ್ಪಪ್ರಾಣ ಅಕ್ಷರಗಳು ಕ, ಗ, ಚ, ಜ, ಟ, ಡ, ತ, ದ, ಪ, ಭ, ಬ ಅಕ್ಷರಗಳು. ಮತ್ತೊಮ್ಮೆ ಅಲ್ಪಪ್ರಾಣ ಅಕ್ಷರಗಳನ್ನು ಓದುವ ಅಭ್ಯಾಸವನ್ನು ಮಾಡಿ. ಮಹಾಪ್ರಾಣ ಅಕ್ಷರಗಳು ಖ, ಘ, ಛ, ಜ, ಠ, ಢ, ಥ, ಧ, ಫ, ಭ. ಪದಗಳನ್ನು ಉಚ್ಚಾರ ಮಾಡುವಾಗ ಅಲ್ಪಪ್ರಾಣ ಅಕ್ಷರಗಳು ಮತ್ತು ಮಹಾಪ್ರಾಣ ಅಕ್ಷರಗಳ ಉಚ್ಚಾರಣೆಯ ಮೇಲೆ ಗಮನ ಇರಬೇಕು. ಇದಾಗಿದೆ ಅಲ್ಪಪ್ರಾಣ ಅಕ್ಷರಗಳು, ಅಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು ಹಾಗೂ ಮಹಾಪ್ರಾಣ ಅಕ್ಷರಗಳು ಅಂದರೆ ಹೆಚ್ಚು ಉಸಿರಿನಿಂದ ಅಥವಾ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವಂತಹ ಅಕ್ಷರಗಳು. ಧನ್ಯವಾದಗಳು. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಹಾಗೂ ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.